ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಸದ್ಗುರುನಾಥನ್ಯೋದಕಂ ಶನೇಶ್ವರಂ ಪರಮಾತ್ಮಾನ್ಯೋದಕಂ ಶಂ ಶನಿ ಮಹಾರಾಜಾರ್ಥನ. ನೋಡಿ, ಮತ್ತೆ ಈ ಪುಷ್ಯಮಾಸದಲ್ಲಿ ಇಂದಿನ ವಿಭಾಗದಲ್ಲಿ ಹನ್ನೊಂದನೇ ತಾರೀಕು ಶನಿವಾರ ಮತ್ತೆ ಶನಿ ಪ್ರದೋಷವನ್ನು ನಾವು ಕಾಣ್ತಾ ಇದ್ದೀವಿ. ಶನಿ ಪ್ರದೋಷ ವಿಭಾಗ, ಈ ಶನಿ ಪ್ರದೋಷ ಕೂಡ ಹುಣ್ಣಿಮೆಯ ಮುಂಚೆ ಬರುವಂಥ ಪ್ರದೋಷ ಬಹಳ ಒಳ್ಳೆಯದು. ಈ ಬಾರಿ ಈ ಶನಿ ಪ್ರದೋಷದ ವಿಭಾಗದಲ್ಲಿ ಬರ್ತಕ್ಕಂಥ ದೋಷ ವಿನಿಮಯಗಳ ರಾಶಿಗಳ ಬಗ್ಗೆ ತಿಳ್ಕೊಂಡು ಅವರವರು ಪರಿಹರಿಸ್ಕೊಳ್ಳೋದ್ರಿಂದ ಬಹಳ ಉತ್ತಮವಾದ ಫಲವನ್ನು ನಾವು ಕಾಣ್ತೀವಿ. ಅದರಲ್ಲಿ ಮೇಷರಾಶಿಯವರಿಗೆ ಸಾಡೆ ಸಾತಿ ಬರ್ತಾ ಇದೆ. ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿಂದ ಏಳೂವರೆ ವರ್ಷಗಳ ಕಾಲದ ಶನಿಯನ್ನ ನಾವು ಕಾಣ್ತೀವಿ. ಆದ ಕಾರಣದಿಂದ ಈ ಶನಿ ಪ್ರದೋಷದಲ್ಲಿ ಅವರು ಶಾಂತಿಗಳನ್ನ ಮಾಡ್ಕೊಳ್ಳೋದು ಬಹಳ ಉತ್ತಮವಾದದ್ದು. ಭಗವಂತ ಬರೋದಕ್ಕಿಂತ ಮುಂಚೆನೆ ಶಾಂತಿ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ವೃಷಭ ರಾಶಿಯವರಿಗೆ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಶನಿ ಬರ್ತಾ ಇದ್ದಾರೆ. ಆದ ಕಾರಣದಿಂದ ಅವ್ರಿಗೇನು ಅಷ್ಟು ಅಶುಭ ಫಲಗಳನ್ನು ನಾವು ಕಾಣೋದಿಲ್ಲ. ಶುಭ ಫಲಗಳು ಅವರಿಗೆ ಭಾಗ್ಯೋದಯದ ಪ್ರಾರಂಭ ಆಗುತ್ತೆ. ಹತ್ತನೇ ಮನೆಯ ವಿಭಾಗದಲ್ಲಿ ಮೀನರಾಶಿಯವರಿಗೆ ಶನಿ ಪ್ರವೇಶ ಮಾಡ್ತಾರೆ. ಆದ್ಯ ದಾರಿದ್ರಂ, ದಾರಿದ್ರ ಬೇರೆ ದರಿದ್ರ ಬೇರೆ. ದಾರಿದ್ರಂ ಅಂತ ಹೇಳಿದ್ರೆ ಎಲ್ಲವೂ ಉಂಟು, ಆದರೆ ಯಾವುದು ಕೂಡ ಅನುಕೂಲತೆಯನ್ನು ನೀಡದೇ ಇರತಕ್ಕಂಥದ್ದು ದಾರಿದ್ರ. ಒಂಬತ್ತನೇ ಮನೆಯ ವಿಭಾಗಕ್ಕೆ ಕರ್ಕಾಟಕ ರಾಶಿಗೆ ಶನಿ ಬರ್ತಾರೆ. ಆದ ಕಾರಣದಿಂದ ಇವರಿಗೆ ವಾದ್ಯ ವಿಪತ್ತು, ನಾವು ಮಾತಾಡಿರ್ತಕ್ಕಂಥ ಜನಗಳೇ ನಮಗೆ ತೊಂದರೆ ಮಾಡ್ತಕ್ಕಂಥದ್ದು, ಬಹಳಷ್ಟು ಬೆನ್ನ ಹಿಂದೆ ಚಾ ಚೂರಿ ಹಾಕ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು, ಮಾನಸಿಕ ವಿಶ್ವಾಸದಲ್ಲಿರ್ತಕ್ಕಂಥ ಮನುಷ್ಯರೆಲ್ಲರೂ ಕೂಡ ಶತ್ರುತ್ವಗಳನ್ನ ನೋಡ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸ ಸಿಂಹರಾಶಿಯವರಿಗೆ ಬಹಳಷ್ಟು ಈ ಬಾರಿ ಶನಿಯಿಂದ ಬಹಳಷ್ಟು ಸಮಸ್ಯೆಗಳನ್ನ ನಾವು ಕಾಣ್ತೀವಿ. ಅಷ್ಟಮದಲ್ಲಿ ಶನಿ ಬರ್ತಾರೆ. ದಯವಿಟ್ಟು ಸಿಂಹರಾಶಿಯವರು ಸ್ವಲ್ಪ ಗಮನ ಇಟ್ಕೊಂಡು ಶಾಂತಿಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅಷ್ಟಮ ಶನಿ ಬಹಳ ಕಷ್ಟ. ಅಷ್ಟಮ ಶನಿ ವಿಭಾಗ ಬಂತು ಅಂತ ಹೇಳಿದ್ರೆ ಒಂದು ವಿಧಾನದಲ್ಲಿ ಮಾಮೂಲಿ ಒಂದು ಕಾಮನ್ ಲ್ಯಾಂಗ್ವೇಜ್ ವಿಭಾಗದಲ್ಲಿ ಮಾತಾಡಿದ್ರೆ ತಿಗಣೆ ಕಾಟದ ಶನಿ ಅಂತ ಕೂಡ ಅದನ್ನ ಸುಮ್ ಹೇಳ್ತಾರೆ. ಬಹಳಷ್ಟು ಆಪತ್ತು, ಎಂಟು ದಿಕ್ಕುಗಳಿಂದನೂ ಆಪತ್ತು ಬರುತ್ತೆ, ಕಾಯಿಲೆ ಕಸಾಯಿಲೆಗಳು ಬರುತ್ತೆ, ವಾದ ವಿವಾದಗಳು, ಕೋರ್ಟು ಕಚೇರಿ ಸನ್ನಿವೇಶಗಳು ಕೂಡ ನಾವು ಅಷ್ಟಮ ಶನಿಯಲ್ಲಿ ನಾವು ನೋಡ್ಬೇಕಾಗತ್ತೆ. ಆದ ಕಾರಣದಿಂದ ಸಿಂಹರಾಶಿಯವರು ಈ ಪ್ರದೋಷದ ವಿಭಾಗದಲ್ಲೇನೆ ಅದನ್ನು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಕನ್ಯಾ ರಾಶಿ ವಿಭಾಗದವರಿಗೆ ಸಪ್ತಮ ಕ್ಷೇತ್ರದಲ್ಲಿ ಶನಿ ಬರ್ತಾರೆ. ಸಪ್ತಮದಲ್ಲಿ ಶನಿ ಬರೋದ್ರಿಂದ ಸ್ಥಯಾಧಿಕ ದಾರಿದ್ರಂ ಅಂದ್ರೆ ನೋಡಿ, ನಾವು ಮಾಡಿರ್ತಕ್ಕಂಥ ಕೆಲಸಗಳಿಗೆ ಮಾನ್ಯತೆ ಸಿಗೋದಿಲ್ಲ, ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಯಾರಾದ್ರೂ ಟೀಕಣಿ ಮಾಡ್ತಕ್ಕಂಥದ್ದು ಹೆಚ್ಚಾಗತ್ತೆ. ಆದ್ರಿಂದ ನಿಮ್ಮ ದ್ರವ್ಯಗಳು ನಾಶವಾಗತ್ತೆ. ಆದ ಕಾರಣದಿಂದ ಈ ಶನಿ ಶಾಂತಿ ವಿಭಾಗದಲ್ಲಿ ಸ್ವಲ್ಪ ಭಾಗವಹಿಸೋದು ಒಳ್ಳೆಯದು. ಆರನೇ ಮನೆ ವಿಭಾಗಕ್ಕೆ ತುಲಾರಾಶಿಗೆ ಶನಿ ಬರ್ತಾರೆ. ಅವ್ರಿಗೇನು ಅಷ್ಟು ಇದು ಸಂಕಷ್ಟವಾಗೋದಿಲ್ಲ, ಅವ್ರಿಗೇನು ಆ ಥರ ಪ ಅಶುಭ ಫಲಗಳು ಇರೋದಿಲ್ಲ. ಆದರೂ ಕೂಡ ಚಕ್ರ ಸಂಚಾರ ಅಂತ ಹೇಳ್ತೀವಿ, ಬರೀ ಸುತ್ತಾಟದ ಒಂದು ಅನುಭವಗಳನ್ನ ಇವರು ಹೊಂದ್ಕೊಳ್ತಾರೆ ತುಲಾರಾಶಿಯವರು.
ಋಷ ವೃಶ್ಚಿಕ ರಾಶಿಯವರಿಗೆ ಪಂಚಮ ಕ್ಷೇತ್ರದಲ್ಲಿ ಶನಿ ಇರ್ತಾರೆ. ಐದನೇ ಮನೆಯ ವಿಭಾಗದಲ್ಲಿ ಶನಿ ಇರ್ತಕ್ಕಂಥದ್ರಿಂದ ಕೌಟುಂಬಿಕ ವಿಭಾಗಗಳಲ್ಲಿ ಕಲಹಗಳನ್ನ ನೋಡ್ತಾರೆ. ಕುಟುಂಬ ಸ್ಥಾನಗಳಲ್ಲಿ ಬರ್ತಕ್ಕಂಥ ಬಂಧುತ್ವ, ರಕ್ತ ಸಂಬಂಧಿಕ ಜನರ ಮುಖಾಂತರದಿಂದ ಕಲಹಗಳನ್ನ ನಾವು ನೋಡ್ಬೇಕಾಗತ್ತೆ. ಆದ ಕಾರಣದಿಂದ ಶನಿ ಶಾಂತಿ ವಿಭಾಗದಲ್ಲಿ ವೃಶ್ಚಿಕ ರಾಶಿಯವರು ಭಾಗವಹಿಸಬೇಕು. ಧನುರ್ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶನಿ ಬರ್ತಾರೆ. ನೋಡಿ, ಇಷ್ಟು ದಿವಸಗಳ ಕಾಲ ಶನಿ ಬಹಳಷ್ಟು ಅದೃಷ್ಟದ ಸಂಕೇತದಲ್ಲಿ ಧನುರ್ ರಾಶಿಯವರಿಗೆ ಸಂಚಾರ ಮಾಡ್ತಿದ್ರು. ಈಗ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಇವರಿಗೆ ವಾದ್ಯ ಪೀಡೆಗಳು, ಹಸ್ತಾದ್ವಿಕ ಪೀಡೆಗಳು, ಹಿಂದೆ ಮಾಡಿರ್ತಕ್ಕಂಥದ ತಪ್ಪುಗಳೆಲ್ಲವೂ ಕೂಡ ಅಥವಾ ಹಿಂದೆ ಮಾಡಿರ್ತಕ್ಕಂಥದ್ದು ಮನುಷ್ಯರಿಗೆ ನೋವಾಗಿರ್ತಕ್ಕಂಥದ್ದು ಇರ್ತಕ್ಕಂಥ ಜನರು ಇವತ್ತು ಅವರಿಗೆ ದುಃಖ ಕೊಡುವಂಥ ಸನ್ನಿವೇಶಗಳು ಮುಂದೆ ಪ್ರಾರಂಭ ಆಗುತ್ತೆ ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದ. ಆದ ಕಾರಣದಿಂದ ಒಂದು ಎಳ್ಳುಬತ್ತಿ ಅಂಟಿಸೋದು ಅಥವಾ ಶನಿಗೆ ವಿಶೇಷವಾಗಿ ಎಳ್ಳು ಪ್ರಸಾದವನ್ನ ಕೊಟ್ಟು ದಾನ ಮಾಡ್ತಕ್ಕಂಥದ್ದು ಅಥವಾ ಎಳ್ಳು ಪ್ರಸಾದನ ನಾಲ್ಕು ಜನಕ್ಕೆ ಹಂಚಿ ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು ಮಾಡೋದ್ರಿಂದ ಸ್ವಲ್ಪ ಧನುರಾಶಿಯವರಿಗೆ ಸ್ವಲ್ಪ ಶನಿ ಕಾಟ ಪರಿಹಾರ ಆಗತ್ತೆ. ಮಕರ ರಾಶಿಯವರಿಗೆ ಬಹಳ ಅದೃಷ್ಟ. ಮೂರನೇ ಮನೆಯಲ್ಲಿ ಶನಿ ಹೋಗ್ತಿದ್ದಾರೆ, ಸಾಡೆ ಸಾತಿ ವಿಮೋಚನೆ ಆಗ್ತಾ ಇದೆ. ಸಾಡೆ ಸಾತಿ ವಿಮೋಚನಾ ಕಾಲದಲ್ಲಿ ಯಾವುದಾದ್ರೂ ದಾನವನ್ನ ಮಾಡಿ ಶನಿಗೆ ಲೋಹದಾನ, ಲೋಹದಾನ ಪ್ರಾರಂಭ ವಿಭಾಗದಲ್ಲಿ ತಿಲ, ಲೋಹ, ತಿಲತೈಲ, ಪಂಚಕರ್ಜೂರವನ್ನ ಕೊಟ್ಟು ಕಳಿಸ್ಕೊಡ್ತಕ್ಕಂಥದ್ದು. ಅಂದ್ರೆ ನೋಡಿ, ಒಂದು ಅತಿಥಿಯನ್ನ ನಮ್ಮ ಮನೆಗೆ ಬಂದ ಮೇಲೆ ನಾವು ಅತಿಥಿ ಸತ್ಕಾರವನ್ನ ಮಾಡಿ ಅತಿಥಿಗೆ ಏನಾದ್ರೂ ಕೊಟ್ಟು ಕಳಿಸ್ತಕ್ಕಂಥದ್ದು ನಮ್ಮ ಧರ್ಮ. ಹಾಗೆ ಶನಿ ಸಾಡೆ ಸಾತಿ ಬಿಟ್ಟು ಹೋಗ್ತಾ ಇದ್ದಾರೆ. ಆ ಸಮಯದಲ್ಲಿ ಫಲಪುಷ್ಪಗಳಿಂದ ಪೂರ್ಣವಾದ ಖರ್ಜೂರ ವಿಭಾಗದಿಂದ ಅವರನ್ನ ಕಳಿಸ್ಕೊಳ್ತಕ್ಕಂಥದ್ದು. ಶನಿಗೆ ಅತಿ ವಿಶ್ವಾಸ ಪ್ರೀತಿ ಇರ್ತಕ್ಕಂಥದ್ದು ಬಾದಾಮಿ ಖರ್ಜೂರ ವಿಭಾಗಗಳು ಬಹಳಷ್ಟು ಪ್ರೀತಿ ಅವರಿಗೆ. ಆದ ಕಾರಣದಿಂದ ಫಲತಾಂಬೂಲ ವಸ್ತ್ರವೈಢೋಲಿಕ ಸಮೇತವಾಗಿ ಕಬ್ಬಿಣದ ವಸ್ತುಗಳನ್ನ ಇಟ್ಟು ಅವರಿಗೆ ಪೂಜೆ ಮಾಡ್ಕೊಳ್ತಕ್ಕಂಥದ್ರಿಂದ ಬಹಳ ಒಳ್ಳೇದಾಗತ್ತೆ. ಕುಂಭರಾಶಿಯವರಿಗೆ ಇನ್ನೂ ಕೂಡ ಶನಿ ಕಾಟ ಇದ್ದೇ ಇರುತ್ತೆ. ಎರಡನೇ ಮನೆ ವಿಭಾಗದಲ್ಲಿ ಶನಿ ಹೋಗೋದ್ರಿಂದ ಮಾಧ್ಯ ಪೀಡೆಗಳು, ಈ ಮಾನಸಿಕವಾಗಿ ಹಿಂಸೆ ಮೊದಲಿಂದಲೂ ಕೂಡ ಬಹಳಷ್ಟು ದಿವಸಗಳಿಂದ ಅನುಭವಿಸ್ತಾ ಇರ್ತೀವಿ. ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೋರ್ಟು ಕಚೇರಿ ಸನ್ನಿವೇಶಗಳನ್ನು ಕಾಣ್ತಕ್ಕಂಥದ್ದು ಅಥವಾ ದೊಡ್ಡ ಪ್ರಮಾಣದಲ್ಲಿ ಕಲಹಗಳನ್ನ ಮಾಡ್ತಕ್ಕಂಥದ್ದು ಮಾಡುತ್ತೆ. ಆದ ಕಾರಣದಿಂದ ಎರಡನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ರಿಂದ ಪರಮೇಶ್ವರನನ್ನ, ರುದ್ರದೇವರನ್ನ ಸ್ವಲ್ಪ ಆರಾಧನೆ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಮತ್ತು ಶನಿ ವಿಭಾಗದಲ್ಲಿ ಪ್ರತಿ ವಾರವೂ ಕೂಡ ಶನಿಗೆ ಎಳ್ಳೆಣ್ಣೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ರಿಂದ ಸ್ವಲ್ಪ ಶನಿ ಶಾಂತಿಯನ್ನ ಅವರು ಕಡಿಮೆ ಹೊಂದುತ್ತಾರೆ. ಮತ್ತು ಪ್ರತಿ ಪ್ರತಿ ಶನಿವಾರ ರಾಹುಗಾಲದಲ್ಲಿ, ಯಾಕೆಂದ್ರೆ ರಾಹು ಕೇತುಗಳು ಕೂಡ ಅವ್ರಿಗೆ ಕುಂಭರಾಶಿಗೆ ಇನ್ನೇನು ಪ್ರವೇಶ ಮಾಡ್ತಾ ಇದ್ದಾರೆ. ಆದ ಕಾರಣದಿಂದ ಪ್ರತಿ ಶನಿವಾರ ಒಂಬತ್ತರಿಂದ ಹತ್ತು ಮೂವತ್ತರ ಸಮಯದಲ್ಲಿ ರಾಹುಗಾಲವನ್ನು ನಾವು ಕಾಣ್ತೀವಿ. ಶನಿವಾರ ಅಂದಿನ ದಿವಸ ಶನಿಯ ದೇವಸ್ಥಾನದಲ್ಲಿ ಎರಡು ನಿಂಬೆಹಣ್ಣು ದೀಪ ಅಂಟಿಸುವುದು ಬಹಳ ಒಳ್ಳೆಯದು. ಅದರಲ್ಲಿ ತುಪ್ಪವಾಗುವಾಗಬಹುದು ಅಥವಾ ಎಳ್ಳೆಣ್ಣೆನಾದ್ರೂ ಹಾಕ್ಬೋದು. ದಯವಿಟ್ಟು ಕುಂಭರಾಶಿಯವರು ರಾಹುಗಾಲದಲ್ಲಿ ನಿಂಬೆಹಣ್ಣು ದೀಪ ಅಂಟಿಸೋದು ಶನಿಯ ದೇವಸ್ಥಾನದಲ್ಲಿ ಬಹಳ ಒಳ್ಳೆಯದು.
ಮೀನರಾಶಿಯವರಿಗೆ ಪ್ರಥಮ ಸ್ಥಾನದಲ್ಲಿ ಅವರ ರಾಶಿಯಲ್ಲೇ ಬರ್ತಕ್ಕಂಥದ್ದು ಮಧ್ಯಮ ಶನಿ ವಿಭಾಗ ಬರೋದ್ರಿಂದ ಮತ್ತು ಅವರ ರಾಶಿಯಲ್ಲೇ ಪ್ರವೇಶ ಮಾಡ್ತಕ್ಕಂಥದ್ರಿಂದ ಅವರಿಗೆ ರೋಗ ರುಜಿನಗಳ ಭಯಗಳನ್ನು ನಾವು ಹೆಚ್ಚಾಗಿ ಕಾಣ್ತೀವಿ. ಮತ್ತು ಅಣ್ಣ ತಮ್ಮದಿರು ಜೊತೆಯಲ್ಲಿ ಇರ್ತಕ್ಕಂಥ ಬಂಧುತ್ವಗಳಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ದೊಡ್ಡ ಪ್ರಮಾಣದಲ್ಲಿ ಕಲಹಗಳಾಗ್ತಕ್ಕಂಥದ್ದು, ಮಾನಸಿಕ ವಿಶ್ವಾಸ ಅಥವಾ ಈ ಟೈಮಲ್ಲಿ ಅಶುಭ ಗ್ರಹಗಳ ಪೀಡೆಗಳು ಬರ್ತಕ್ಕಂಥದ್ದು, ದುಷ್ಟಗ್ರಹಗಳ ಸಂಚಾರವಾಗ್ತಕ್ಕಂಥದ್ದು, ದುಷ್ಟಶಯನ ದುಷ್ಟ ಜನರ ಬಂಧನಗಳಿಗೆ ಸಿಗಾಕೊಳ್ತಕ್ಕಂಥದ್ದು, ಈ ರೀತಿಯಾದ ಪ್ರಸಂಗಗಳು ಬಹಳ ಬರುತ್ತೆ. ಮೀನರಾಶಿ ವಿಭಾಗದವ್ರಿಗೆ ಸ್ವಲ್ಪ ಶನಿ ವಿತ್ರೋದ್ವಿಕವಾಗಿ ನೀಚ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಆದ ಕಾರಣದಿಂದ ದಯವಿಟ್ಟು ಅವರು ಹೆಚ್ಚಾಗಿ ಶನಿ ಶಾಂತಿಯಲ್ಲಿ ಭಾಗವಹಿಸಿ ತಿಲವರ್ಣ, ತಿಲಾರಾಧನೆ, ತಿಲತೈಲಾಭಿಷೇಕ, ತಿಲಹೋಮ ಈ ರೀತಿ ಪ್ರಸಂಗಗಳಲ್ಲಿ ಭಾಗವಹಿಸಿ ಹೆಚ್ಚಾಗಿ ಸ್ವಲ್ಪ ಅನ್ನಪ್ರಸಾದವನ್ನು ದಾನವಾಗಿ ಮಾಡ್ತಕ್ಕಂಥದ್ದು, ಅನ್ನಪ್ರಸಾದಗಳನ್ನು ಮಾಡಿ ಭಗ ಸಾರ್ವಜನಿಕರಿಗೆ ಕೊಟ್ಟು ಆಶೀರ್ವಾದ ಪಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಒಳ್ಳೆಯದು. ಮತ್ತು ಕುಂಬಳ ದೀಪ ಪ್ರತಿ ರಾ ಶನಿವಾರದ ದಿವಸ ಎರಡು ಬೂದುಗುಂಬಳಕಾಯಿಗಳ ದೀಪಗಳನ್ನು ಮಾಡಿ ಕುಂಬಳ ದೀಪವನ್ನು ಮಾಡಿ ಹಚ್ಚೋದು ಒಳ್ಳೆಯದು. ಅದರಲ್ಲಿ ಎಳ್ಳೆಣ್ಣೆ ಹಾಕಿ ಅದರ ಎಳ್ಳೆಣ್ಣೆಯಲ್ಲಿ ಅವರ ಮುಖಬಿಂಬವನ್ನು ನೋಡಿಕೊಂಡು ಆ ದೀಪವನ್ನು ಹಚ್ಚಬೇಕು. ಅಂದರೆ ನಮ್ಮ ಮುಖದಲ್ಲಿ ಇರ್ತಕ್ಕಂಥ ದಾದ್ಯೋದಕ ದಾರಿದ್ರ್ಯಗಳೆಲ್ಲವೂ ಕೂಡ ಬಗೆಹರಿಯೋದಕ್ಕೋಸ್ಕರ ಕುಂಬಳ ದೀಪವನ್ನು ಮಾಡ್ತಕ್ಕಂಥದ್ದು. ಜೊತೆಯಲ್ಲಿ ಮೀನರಾಶಿಯವರು ಹಾಗೆ ಕಾಳಿಕಾದೇವಿ ಅಥವಾ ದುರ್ಗಾದೇವಿ ಆ ದೇವರುಗಳನ್ನು ಸ್ವಲ್ಪ ಪ್ರಾರ್ಥನೆ ಮಾಡ್ಕೊಳ್ಳೋದು ಈ ಪ್ರ ಸಮಯದಲ್ಲಿ ಬಹಳ ಒಳ್ಳೆಯದು. ಎರಡೂವರೆ ವರ್ಷಗಳ ಕಾಲ ಶನಿ ಆರಾಧನೆ ಮುಗಿಸ್ಕೊಂಡ ಮೇಲೆ ಕಾಳಿಕಾದೇವಿ ಆರಾಧನೆ ಆಗಿರಬಹುದು, ದುರ್ಗಾದೇವಿ ಆರಾಧನೆ ಆಗಿರಬಹುದು, ಚಂಡಿಕೆ ಆರಾಧನೆ ಆಗಿರಬಹುದು, ಸ್ವಲ್ಪ ಮಾಡ್ಕೊಳ್ಳೋದು ಅಥವಾ ಪಠಣ ಮಾಡ್ತಕ್ಕಂಥದ್ದು ಇದು ಬಹಳ ಉತ್ತಮವಾದ ಫಲವನ್ನು ಹೊಂದುತ್ತೆ. ಪ್ರ ಶನಿ ಶಾಂತಿ ಹೇಗೆ ಮಾಡ್ತಕ್ಕಂಥದ್ದು, ಎಷ್ಟೋ ಜನ ಶನಿ ಶಾಂತಿ ಅಂತ ಹೇಳ್ಬಿಟ್ಟು ದೇವಾಲಯಕ್ಕೆ ಹೋಗ್ತಾರೆ, ಶನಿ ಶಾಂತಿ ಮಾಡಿ ಅಂತ ಹೇಳ್ಬಿಡ್ತಾರೆ. ದಯವಿಟ್ಟು ನಿಮ್ಮ ನಿಮ್ಮ ರಾಶಿಗಳಿಗೆ ಯಾವ್ಯಾವ ಸ್ಥಾನದಲ್ಲಿ ಶನಿ ಇದ್ದಾರೆ ಅದನ್ನು ಹೇಳಿ ಆ ಪ್ರಕಾರದಲ್ಲಿ ತಿಳ್ಕೊಂಡು ಶನಿ ಶಾಂತಿಯನ್ನು ಮಾಡೋದು ಒಳ್ಳೆಯದು. ಎಲ್ಲದಕ್ಕೂ ಒಂದೇ ತರದ ಪ್ರಮಾಣಗಳನ್ನು ಮಾಡಬಾರದು. ನೋಡಿ, ಒಂದು ಪ್ರಮಾಣದಲ್ಲಿ ದಾನ ಧರ್ಮಾದಿಗಳು ಮಾಡೋದು ಬರುತ್ತೆ, ಒಂದು ಪ್ರಮಾಣದಲ್ಲಿ ನಿಮ್ಮನ್ನ ನೀವು ತಿದ್ಕೊಳ್ಳುವಂಥದ್ದು ಇರುತ್ತೆ, ಇನ್ನೊಂದು ಪ್ರಮಾಣಗಳಲ್ಲಿ ನಿಮಗೆ ಹಿಂದೆ ಹಿತವನ್ನು ಕೋರ್ತಕ್ಕಂಥ ವಿಭಾಗದ ಶಾಂತಿಗಳು ಬರುತ್ತೆ. ಅಂದ್ರೆ ನೀವು ಹಿತವನ್ನು ಕೋರ್ಬೇಕು ಅಂದ್ರೆ ಯಾರಿಗಾದ್ರೂ ನೀವು ಗುರುಗಳು ಅಂತ ಸನ್ಮಾನಿಸುವಂತ ವ್ಯಕ್ತಿಗಳಿಗೆ ನೀವು ಏನಾದ್ರೂ ದಾನ ಮಾಡಿದ್ರೆ ಅವರು ನಿಮ್ಮ ಹಿಂದೆ ಕೋ ಶುಭವನ್ನು ಕೋರ್ತಾರೆ. ಅದು ಯಾವ ಜನನಾದ್ರೂ ಆಗಿರಬಹುದು. ಅಂದ್ರೆ ನೀವು ನಿಮ್ಮ ಮನಸ್ಸಿನಲ್ಲಿ ಅನ್ಕೊಂಡು ಗುರು ಅಂತ ತಿಳ್ಕೊಂಡು ಅವರಿಗೆ ಅದನ್ನ ದಾನ ಮಾಡಿದ್ರೆ ಅವರು ನಿಮ್ಮ ಹಿಂದೆ ಆಶೀರ್ವಾದ ಮಾಡ್ತಾರೆ. ತಂದೆ ತಾಯಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಆ ರೀತಿ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಎಷ್ಟೋ ವಿಭಾಗದಲ್ಲಿ ಯಾಗ ಯಜ್ಞಾದಿಗಳು ಮಾಡ್ತಕ್ಕಂಥದ್ದು ಇರುತ್ತೆ. ಅದ್ರ ನಿಮ್ಮ ದಶಾಭುಕ್ತಿಗಳನ್ನು ಸ್ವಲ್ಪ ಪರಿಶೀಲನೆ ಮಾಡಿಕೊಂಡು ನಂತರ ಶನಿ ಶಾಂತಿ ಬಗ್ಗೆ ಗಮನ ಕೊಡಿ. ಈ ನಾಳೆ ಶನಿ ಪ್ರದೋಷದ ದಿವಸ ಎಳ್ಳೆಣ್ಣೆ ಅಭಿಷೇಕದ ವಿಭಾಗ ಮೊದಲು ಪ್ರಾರಂಭ ಮಾಡ್ಕೊಳ್ಳಿ. ಎಳ್ಳೆಣ್ಣೆ ಅಭಿಷೇಕ ದಯವಿಟ್ಟು ದೇವಸ್ಥಾನಗಳಿಗೆ ಹೋದಾಗ ಎಳ್ಳೆಣ್ಣೆ ತಗೊಂಡು ಕೊಟ್ಬಿಟ್ವಿ ಪ್ಯಾಕೆಟು ಅವ್ರು ಹಾಕ್ತಾರೆ, ಆ ಥರದ್ದೆಲ್ಲ ಮಾಡಬಾರ್ದು.
ನಿಮ್ಮ ಮುಖಬಿಂಬವನ್ನ ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಎಳ್ಳೆಣ್ಣೆಯಲ್ಲಿ ನೋಡಿ ನಂತರ ಅದನ್ನ ಅಭಿಷೇಕಕ್ಕೆ ಕೊಡಬೇಕು. ನಿಮ್ಮ ಕೈಲಾದಷ್ಟು ಎಳ್ಳು ಮತ್ತು ಬೆಲ್ಲವನ್ನ ಹೆಚ್ಚಾಗಿ ದಾನ ಮಾಡಿ ಪ್ರಸಾದ ವಿನಿಮಯಕ್ಕೆ ಹೋಗ್ಬೇಕದು. ಮತ್ತು ಹೆಚ್ಚಾದಂಥ ಪ- ವಸ್ತ್ರ ವೈಢೋಲಿಕವನ್ನ ಈ ಚಳಿಗಾಲ ಬರ್ತಕ್ಕಂಥ ವಿಭಾಗ ಇರೋದ್ರಿಂದ ಶನಿಯ ವಿಭಾಗದಲ್ಲಿ ವಸ್ತ್ರ ವೈಢೋಲಿಕವನ್ನ ಕೊಡಬೇಕು. ವಸ್ತ್ರವಾಗಿರಬಹುದು ಅಥವಾ ಕರಿ ಕಂಬಳಿ, ಶನಿಗೆ ಬಹಳಷ್ಟು ಈ ವಿಶ್ವಾಸ ಪ್ರೀತಿ ಇರ್ತಕ್ಕಂಥದ್ದು ಕರಿ ಕಂಬಳಿ ದಾನ ಮಾಡಿದ್ರೆ ನಮಗೆ ಬಂದಿರತಕ್ಕಂಥ ದುಷ್ಟ ರೋಗಗಳ ವಿಭಾಗ, ದುಷ್ಟ ಜನರ ಪೀಡೆಗಳು ಕೂಡ ಹೋಗುತ್ತೆ ಅಂತ ಒಂದು ವಿಚಾರ ಇದೆ. ಜೊತೆಯಲ್ಲಿ ದಯವಿಟ್ಟು ಸ್ವಲ್ಪ ಹೆಚ್ಚಾಗಿ ಜ್ಯೋತಿರ್ಜ್ಞಾನ ವಿಭಾಗವನ್ನ ಮಾಡ್ಕೊಳ್ಳಿ. ಅಂದ್ರೆ ದೀಪಗಳನ್ನ ಹಚ್ಚಿ ಹನ್ನೊಂದು ದೀಪಗಳನ್ನ, ಮಣ್ಣಿನ ದೀಪಗಳನ್ನ ಎಳ್ಳೆಣ್ಣೆಯನ್ನ ದೀಪ ಹಾಕಿ ಹನ್ನೊಂದು ದೀಪಗಳನ್ನ ಶನಿಯ ದೇವಸ್ಥಾನದಲ್ಲಿ ಸ್ವಲ್ಪ ಹಚ್ಚೋದನ್ನ ಮಾಡಿ. ಈ ರೀತಿ ಪ್ರಸಂಗ ಶನಿ ಪ್ರದೋಷ ದಿವಸ ಮಾಡಿಕೊಂಡು ಪ್ರತಿ ಅಮಾವಾಸ್ಯೆ ದಿವಸನೋ ಅಥವಾ ಪ್ರತಿ ಹುಣ್ಣಿಮೆ ದಿವಸನೋ ಶನಿ ಆರಾಧನೆಯನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು. ಪ್ರತಿ ತಿಂಗಳಿಗೊಂದ್ಸತಿ ಈ ಸಾಡೆ ಸಾತಿ ವಿಭಾಗದಲ್ಲಿ ಇರ್ತಕ್ಕಂಥವ್ರು ಪ್ರತಿ ತಿಂಗಳಿಗೊಂದ್ಸತಿ ಅಮಾವಾಸ್ಯೆ ದಿವಸ ಶನೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವಾರ ವಾರ ಮಾಡ್ಬಿಡ್ತೀನಿ, ಐದು ವಾರ ಮಾಡ್ಬಿಡ್ತೀನಿ ನಾನು ಪರಮಾತ್ಮನಿಗೆ ಒಂದೇ ಬಾರಿ ಅನ್ನೋದು ಅದು ಅದು ಶುಭವಾಗುವುದಿಲ್ಲ. ಪ್ರತಿ ತಿಂಗಳು ಅಮಾವಾಸ್ಯೆ ದಿನದಲ್ಲಿ, ಯಾಕೆಂದ್ರೆ ಶನೇಶ್ವರನ ಜನನ ವಿನ್ಮಯ ತಿಥಿ ವಿಭ್ಯಾದ ಬರುವಂಥದ್ದು ಅಮಾವಾಸ್ಯೆ, ಅಂದಿನ ದಿವಸವೇ ನೀವು ಅಮಾವಾಸ್ಯೆ ದಿವಸ ಎಳ್ಳೆಣ್ಣೆ ಅಭಿಷೇಕವನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅಂದಿನ ದಿವಸ ಮಾಡಿರ್ತಕ್ಕಂಥ ಎಳ್ಳೆಣ್ಣೆಯನ್ನ, ಅಭಿಷೇಕ ಮಾಡಿರ್ತಕ್ಕಂಥ ಎಳ್ಳೆಣ್ಣೆಯನ್ನ ಒಂದು ಚೂರು ಪಡೆದುಕೊಂಡು ದೇವಾಲಯದಿಂದ ನಿಮ್ಮ ಶರೀರಕ್ಕೆ ಪೂರ್ಣವಾಗಿ ಹಚ್ಕೊಂಡು ಸ್ನಾನ ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಖಂಡಿತವಾಗ್ಲೂ ಶನಿಯ ಕಾಟದಿಂದ ನೀವು ಸ್ವಲ್ಪ ವಿಮುಕ್ತಿಯನ್ನ ಹೊಂದುತ್ತೀರಾ. ಹೆಚ್ಚಾಗಿ ಶನಿಯ ಆರಾಧನೆ ಮಾಡ್ತಕ್ಕಂಥವರೆಲ್ಲರೂ ಕೂಡ ಎಳ್ಳು ಪ್ರಸಾದವನ್ನ ದಾನ ಮಾಡಿ. ಬಹಳ ಉತ್ತಮವಾದ ದಾನ ಅದು, ಅದು ಬಹಳ ಒಳ್ಳೇದಾಗತ್ತೆ. ನಿಮ್ಮ ಕೈಯಾರೆ ನೀವೇ ಅದನ್ನ ಎಳ್ಳು ಪ್ರಸಾದವನ್ನ ಮಾಡಿ ನಿಮ್ಮ ಕೈಯಾರೆ ನೀವೇ ನಾಲ್ಕು ಜನಕ್ಕೆ ಹಂಚಿ ಉತ್ತಮವಾದ ಫಲವನ್ನ ನೀವು ಕಾಣಬಹುದು. ಸರ್ವೇ ಜನ ಸುಖಿನೋ ಭವಂತು. ಸೂರ್ಯಪುತ್ರಾಯ ವಿದ್ಮಹೇ ಗೃಹರಾಜಾಯ ಧೀಮಹೇ ತನ್ನೋ ಮಂದದ್ವಿಗಂಧ ಪ್ರಾಚೋದಕಂ. ಓಂ ಐಂ ಹ್ರೀಂ ಶ್ರೀಂ ಶಂ ಶನೇಶ್ವರ ಕೃಪಾ ಕಟಾಕ್ಷ ಸರ್ವೇ ಜನ ಸುಖಿನೋ ಭವಂತು.